ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವೆಂತ ಸೂಪರಾಗಿದ್ದೀವಿ. ನೀವು ಕೂಡ ಚೆನ್ನಾಗಿದ್ದೀರಾ, ಸೂಪರಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಸೊ ಇವತ್ತು ಎಲ್ಲರೂ ದಿನನ ಖುಷಿ ಖುಷಿಯಿಂದ ನಗಾಡ್ಕೊಂಡು ಕಳೆಯೋಣ ಅಂತ ನಿಮ್ಮ ಹತ್ರ ಈ ಸಣ್ಣ ವಿಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಅಣ್ಣ ತಮ್ಮಂದಿರಿಗೂ ರಕ್ಷಾಬಂಧನದ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಖುಷಿ ಖುಷಿಯಾಗಿ ರಾಖಿ ಕಟ್ಟಿಸ್ಕೊಳ್ಳಿ, ರಾಖಿ ಕಟ್ಟ್ರಿ, ಚೆನ್ನಾಗಿರಿ. ಸೊ ಎಲ್ಲರಿಗೂ ದೇವರು ಆಯುಷ್ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ಮತ್ತು ಇನ್ನೊಂದು, ನಾನು ಎಲ್ಲದಕ್ಕೂ ಸೋ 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 ಅನ್ನೋದನ್ನು ಯೂಸ್ ಮಾಡ್ತಾಯಿದ್ದೀನಿ. ಸೊ ನನಗೂ ಬಿಡಬೇಕು, ಅದು ಹೆಂಗೆ ನನಗೆ ಬಾಯಿಗೆ ಅಭ್ಯಾಸ ಆಗಿದೆ ಅಂತ ನನಗೇನೆ ಗೊತ್ತಾಗ್ತಾ ಇಲ್ಲ. ಇವತ್ತು ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಹೇಳಿದರು, ಅಕ್ಕ ನೀವು ಎಲ್ಲದಕ್ಕೂ ಸೋ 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 ಅಂತ ಸೇರಿಸ್ಕೊತಾ ಇದ್ದೀರಾ ಅಂತ. ಬೇರೆಯವ್ರು ಯಾಕೆ, ನನ್ನ ಮಗನೇ ಹಂಗಂತ ಇದ್ದ, ಯಾಕಮ್ಮ ಎಲ್ಲದಕ್ಕೂ ಸೋ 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 ಅಂತ ಹೇಳ್ತಾ ಇದೀಯ ಅಂದ್ಬಿಟ್ಟು. ಅದಕ್ಕೆ ಇನ್ನೊಬ್ರು ಹೇಳಿದರು, ನಾವು ಕನ್ನಡದವರಾಗಿದ್ಕೊಂಡು ನೀನು ಕನ್ನಡ ವ್ಲಾಗ್ ಮಾಡ್ತಾ ಇದೀಯ, ನೀನು ಇಂಗ್ಲೀಷ್ನ ಯೂಸ್ ಮಾಡಬೇಡ, ಕನ್ನಡದಲ್ಲೇ ಹೇಳು ಅಂತ ಹೇಳಿದ್ಲು. ನನಗೂ ಖುಷಿ ಆಯಿತು. ಅದಕ್ಕೆ ಇನ್ಮೇಲೆ ಅದನ್ನು ಸೋ ಅನ್ನೋದನ್ನು ಬಿಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಹೆಂಗೆ ನನಗೆ ಅಟ್ಯಾಕ್ ಆಯ್ತು ಅಂತ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್, ಸಾರಿ. ಬೇರೆಯವ್ರಿಗೆ ಎಲ್ಲರಿಗೂ ಬೇಜಾರಾಗಿರೋ ಇದ್ದರೆ ಸಾರಿ, ನನಗೆ ಅದಷ್ಟು ಇದಾಗುತ್ತೆ ಅಂತ ನನಗೆ ಗೊತ್ತಾಗಿಲ್ಲ. ಹಾಗಾಗಿ ಅದನ್ನ ಬಿಡಬೇಕಂತ ಅಂದ್ಕೊಂಡಿದ್ದೀನಿ. ಅದು ಹೆಂಗೆ ಅಟ್ಯಾಕ್ ಆಯ್ತು ನನಗೂ ಗೊತ್ತಿಲ್ಲ, ಹಾಗಾಗಿ ಅದನ್ನ ಬಿಡ್ತೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ನನ್ನ ಮಕ್ಕಳದು ರಾಖಿ ಕಟ್ಟೋದು ಸ್ವಲ್ಪ ಚಿಕ್ಕದಾಗಿ ವಿಡಿಯೋ ಮಾಡಿದ್ದೀನಿ. ಎಲ್ಲರೂ ನೋಡಿ ಹೇಗಿದೆ ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟು ಕೂಡ ಮಾಡಿ. ಹೊಸದಾಗಿ ನೋಡ್ತಿರೋ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಫ್ರೆಂಡ್ಸ್. ಬಾಯ್, ಎಲ್ಲರಿಗೂ ಗುಡ್ ನೈಟ್. ನೋಡ್ತಾ ಇರ್ಬೋದು ಫ್ರೆಂಡ್ಸ್ ನೀವು, ನನ್ನ ಮಗ ಮತ್ತು ಮಗಳು ರಕ್ಷಾಬಂಧನನ ಸೆಲೆಬ್ರೇಟ್ ಮಾಡ್ಕೊತಾ ಇದ್ದಾರೆ. ನನಗೆ ಬೆಳಗ್ಗೆ ಟೈಮ್ ಸಾಕಾಗಲಿಲ್ಲ, ಮಕ್ಕಳಿಗೆ ಸ್ನಾನ ಮಾಡಿಸಿ ಕೆಲ್ಸಕ್ಕೆ ಹೋಗಿದ್ದೆ. ಬಂದಮೇಲೆ ಸುಮಾರು 9, 9:15 ಆಗಿತ್ತು ರಾಖಿ ಕಟ್ಸೋ ಅಷ್ಟೊತ್ತಿಗೆ. ಪಾಪ ಇಬ್ಬರು ತುಂಬ ವೇಟಿಂಗಲ್ಲಿದ್ದರು. ಅಷ್ಟು ಖರ್ಚು ಮಾಡಿ ವೆಯ್ಟ್ ಮಾಡಿ ರಾಖಿ ಕಟ್ಸಿದ್ದಕ್ಕೂ ಇಬ್ಬರು ಕಿತ್ತಾಡ್ಕೊಂಡೆ ನೋಡಿ, ಕೊನೆಗೆ ಇಬ್ಬರು ಕಿತ್ತಾಡ್ಕೊಂಡೇ ರಾಖಿ ಕಟ್ಟಿದ್ಲು ಮತ್ತು ಕಟ್ಟಿಸ್ಕೊಂಡ ಅವನು. ಬೆಳಗ್ಗಿಂದವನು ಅವನ ಕೈ ಫುಲ್ಲು ತುಂಬೋಗಿತ್ತು. ಎಲ್ಲರೂ ಕಟ್ಟಿದ್ದಾರೆ. ನನ್ನ ಮಗಳು ನಾನು ಕಟ್ಟಿಲ್ವಲ್ಲ ಅಂತ ಫೀಲ್ ಮಾಡ್ಕೊತಾ ಇದ್ಲು. ನಾನು ಬೆಳಗ್ಗೆ ನೈಟೇ ರಾಖಿ ತರಿಸಿಟ್ಟಿದ್ದೆ, ಕಟ್ಟೋಕ್ಕೆ ಟೈಮ್ ಸಾಕಾಗಲಿಲ್ಲ. ವರ್ಷ ವರ್ಷ ಬೆಳಗ್ಗೆನೇ ಕಟ್ತಾಯಿದ್ವಿ, ಈ ವರ್ಷ ಕಟ್ಟೋಕ್ಕೆ ಆಗಿಲ್ಲ. ಇಬ್ರಿಗೂ ಬೇಜಾರಾಯಿತು. ಅವನಿಗೂ ಮನಸ್ಸಲ್ಲಿ ಆಸೆ ಇತ್ತು, ಇವಳಿಗೂ ಮನಸ್ಸಲ್ಲಿ ಆಸೆ ಇತ್ತು, ಕಟ್ಟಿಸ್ಕೋಬೇಕು ಕಟ್ಟಬೇಕಂದ್ಬಿಟ್ಟು. ಆದರೂ ಕಿತ್ಲಾಡ್ತಾಯಿದ್ರು ನೋಡಿ. ಅವನ ಮುಖದಲ್ಲಿ ಇದೇ ಇಲ್ಲ. ಕಾಲಿಗೆ ಬೀಳು ಅಂತ ಅಂದರೆ ಅವಳು ಕಾಲಿಗೆ ಬಿದ್ದರೆ ಕಾಲನ್ನೇ ಗಿಲ್ತಾ ಇದ್ಲು, ಕೆರೀತಾ ಇದ್ಲು, ಏನೇನೋ ಮಾಡ್ತಾಯಿದ್ಲು. ಅದಕ್ಕೆ ಅವನಿಗೆ ಸಿಟ್ಟು ಬರ್ತಾಯಿತ್ತು, ಹಿಂಗೆಲ್ಲ ಮಾಡ್ತಾಳೆ ಅಂದ್ಬಿಟ್ಟು. ನಮ್ಮ ಲಚ್ಚಿ ಕೂಡ ಸೆಂಟ್ರಲ್ಲಿ ಹೋಗಿ ಡಿಸ್ಟರ್ಬ್ ಮಾಡ್ತಾಯಿತ್ತು.
ನಮಗೆ ಖುಷಿ ಕೂಡ ಆಗ್ತಾಯಿತ್ತು. ನೋಡಿ, ಕಿತ್ಲಾಡ್ಕೊಂಡೇ ಮಾಡ್ತಿದ್ದಾರೆ. ನಾನೊಂದು ಚಿಕ್ಕ ವೀಡಿಯೋ ಮಾಡೋಕ್ಕೆ ಮಿನಿಮಮ್ 1 ಅವರ್ ಟೈಮ್ ತೊಗೊಂಡಿದ್ದೀನಿ. ನಾನು ಡೈಲಿ ವ್ಲಾಗು ವೀಡಿಯೋ ಮಾಡುವಾಗಲೂ ಇಷ್ಟು ನನಗೆ ಡಿಸ್ಟರ್ಬೆನ್ಸ್ ಆಗಿರಲಿಲ್ಲ. ಇವು ಮಕ್ಕಳಿಂದ ನನಗಂತೂ ರಾಖಿ ಕಟ್ಸೋಷ್ಟೊತ್ತಿಗೆ ನೋಡಿ, ಆ ಮುತ್ತಿಕ್ತಾಳೆ, ಮುತ್ತಿಕ್ವಾಗ್ಲೂ ಗಿಲ್ಲೋದು, ಕಚ್ಚೋದು, ಏನೇನೋ ತೀಟೆ ಮಾಡ್ಕೊತ ಇದ್ರು. ಸೊ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್, ಗುಡ್ ನೈಟ್.